ಅಳತೆ ಮಣಿ ಇಲ್ಲಿ ಮಣಿ.
ಸಿಟ್ಟತ್ಬಿಟ್ಟದೆ.
ಏನಂತೆ? ನಮ್ದೈತಲ್ಲ, ನೆನ್ನೆ ತಕ್ಕೊಂಡಿದೀವಿ.
ಸುಮ್ಮನೆ ಕತ್ಕೊಂತ ಕತ್ಕೊಂತ ಸೊಂಟ ಕತ್ಕೊಂತ.
ಮಾಮ, ನೀನೇನ್ ಹಿಂಗಂತೀಯ?
ಬೇಜಾರಾಯ್ತು, ಜೊತೆ ನೀವು ಕುತ್ಕೊಳ್ರಿ ಅಂತ ಹೇಳಿದೆ. ಪರ್ಮನೆಂಟ್ ಇವಳೆ ತಾನೆ.
ನಾನ್ ಕೂತ್ಕೋದ್ ಬೇಜಾರುತ್ತೆ, ಇವತ್ತು ನೀವು ಕೂತ್ಕೊಳ್ರಿ ಅಂದಿದ್ದು. ನಮ್ಮ ಮಾವನ್ ಮಗ, ನಾವು ಬಂದ್ಮೇಲೆ ನೀನ್ ಬಂದಿರೋದು.
ಈಗ ಬತ್ತೆ ಟೌನ್ ಹೋಯ್ತೀನಿ, ನೈಂಟಿ ಹಾಕೊಂಬರ್ನ.
ನಡಿ ಹೋಗೋಣ. ಯಾವ ಬ್ರ್ಯಾಂಡ್ ಕುಡ್ಕೊಂಬಂದು ಅಲ್ಲಿಗೆ ಜೋಡಿತಾರ್ರಿ. ಮದುವೆ ಮನೆ ಗಂಡು.
ಇಲ್ಲಿ ಜೋಡ್ಸದ. ಅಡ್ಡ ನಮ್ಮನೆ ಉದ್ದ ನಮ್ಮಾಗಿದ್ರೆ ನಾನು
ಮುಹೂರ್ತ ದೇವಸ್ಥಾನದೊಳಗೇನ ಹೊರಗೇನ?
ಗೊತ್ತಿಲ್ಲ. ಏನ ಅಲ್ಲೇ ಇಸ್ಕೊಂಬರ್ಬೇಕು.
ಎಲ್ಲ ಬರಲ್ಲ.
ಮಾಮ.
ಮಾಮ
ಫೋಕಸ್ ಆಗ್ತಿಲ್ಲ, ಮಾಮ ಫೋಕಸ್ ಆಗ್ತಿಲ್ಲ. ಹಿಂಗ್ ನಿಂತ್ಕೊಳ್ರಿ, ಇಲ್ಲಿ ಬರ್ರಿ, ಹಿಂಗೆ ಫೋಟೋ ತೆಗಿ.
ಫೋಟೋ ತೆಗಿ.
ನಾನು ವಿಡಿಯೋ ಮಾಡ್ಕೊಂತ ಇದ್ದೆ. ಅಯ್ಯೋ, ಅತ್ತೆ ಫೋಟೋ ತೆಗಿ ಅಂತ ಅದಕ್ಕೆ ತೆಗ್ದೆ ನಾನು.
ನಾನು
ನೋ ನೋ ಫ್ರೆಂಡ್ಶಿಪ್.
ಹೇಳ್ಕೊಡ್ಬೇಡ. ನಾನು ಯಾರಪ್ಪ?
ಅವ್ರ ಕೈ ನೋಡ್ರಿ.
ಅತ್ತಿಗೆ. ಆಯ್ತು, ಅತ್ತಿಗೆ ನಾನು.
ಪಪ್ಪಿ ಕೊಡು ಅತ್ತಿಗೆಗೆ.
ಜ್ಯೂಸ್ ತಂದು ಕೊಡ್ರಿ ಮನೆಗೆ ಆಮೇಲೆ.
ನಾನು ಹೋಯ್ತೀನಿ, ನಂಗೆ ಗೊತ್ತು.
ಅಣ್ಣಂಗೆ ಹೇಳಿದ್ದೀನಿ.
5 ನಿಮಿಷ ಹೋಗ್ಬತ್ತೀನಿ ಚಿಕ್ಕಪ್ಪಂಗೆ.
ಹಾ ಸರಿ, ಈಗ ಯಾರಿಗೂ ಬೇಡ, ಯಾರಿಗೂ ಬೇಡ. ಏಯ್ ಚಿನ್ಮಯ್, ನೀನ್ ತುಂಬಾ ಬ್ಯಾಡ್ ಬಾಯ್ ಆಗಿದ್ಯಾ ಚಿನ್ಮಯ್. ಏಯ್ ನಮ್ಮ ಮನೆಯವ್ರನ್ನ ಕಳಿಸ್ತೀನಿ, ಇಬ್ರು ಕೂತ್ಕೊಂತೀವಿ.
ಹೋಗಿ.
ರೀ ಬನ್ರಿ ಇಲ್ಲಿ. ಬರಲ್ಲಂತೆ, ಭಯ ಅವರಿಗೆ.
ಲೇಡೀಸ್ಗಳೆಲ್ಲ ಅವರೆಲ್ಲ ರ್ಯಾಂಬೋ ತರ ಅಂತ ಸರಿ ಇಲ್ಲ.
ನಮ್ಮ ಮನೆಯವ್ರು ಸೈಲೆಂಟು, ನಮ್ಮಂಗ್ ಜೋರಿಲ್ಲ.
ಇದೊಂದು ಹಾಕೊಂಡು ಬಾಂಬ.
ಅತ್ತೆ ಹಂಗೆ ಆಗ್ತೀನಿ, ನಾನು ಕಟ್ ಮಾಡಲ್ಲ.
ಹಾಯ್, ಹೇಗಿದ್ದೀರಾ ಎಲ್ಲ?
ತುಂಬಾ ಝೂಮಿಗೆ ಹೋಗ್ಬಿಟ್ಟಿದೆ. ಹಾ ಶುರು.
ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ.
ಹಾಯ್ ಹಾಯ್ ಅಲ್ಲ, ಹಾಯ್ ಅನ್ರಿ. ಹಂಗೆ ಆಗ್ತಿದ್ ಚಿಂಟು. ಹಾ ಏಯ್ ಸೈಡಿಗೆ ಹೋಗೆ.
ಕೊಡಲ್ಲ ಮತ್ತೆ.
ಆ ಮಾತಾಡುತ್ತೆ. Hi. Cool down, cool down. Kerchief ಕೊಡು. ಗುಂಡ ಸಖತ್ ಹೈಟ್ ಇದಾನಲ್ಲ.
ನೋಡು, ಅವೇ ಮಾತು ಹೆಂಗ್ ಗೊತ್ತಾಗತ್ತೆ?
ಅಲ್ಲಿ ಆಯ್ತಾ?
ಅವೇ ಕಣ
ಇಲ್ಲಿ ಗಾನು ಕೈಯಲ್ಲಿದೆ, ಇಸ್ಕೊಳ್ರಿ.
ಬೇಕಾ ಬೇಕಾ? ಅಕ್ಷತೆ ಕಾಳು, ಅಕ್ಷತೆ ಕಾಳು, 50 ರೂಪಾಯಿ, 50 ರೂಪಾಯಿ. ಬಚ್ಚಪ್ಪ ಬೇಕಾ?
ತಗೊಳತ್ತೆ, ಆ ಕಡೆಯಿಂದ ಮಾಡು ಅತ್ತೆ, ಆ ಕಡೆಯಿಂದ ಮಾಡು.
ತಗೊಳಪ್ಪ.
ಫ್ರೀ ಬರ್ಡ್
ನಿಮ್ಮ ಅತ್ತೆ ಮಕ್ಳ ಜೊತೆ ಎಲ್ಲ ಹಂಗಾಡ್ತಾ ಇದೆಯಲ್ಲ, ನನ್ನ ಎತ್ತಕೊಂಡಿರ್ಸ್ಬಿಟ್ಟು ಅಂದ್ಬಿಟ್ಟು ಆಮೇಲೆ ತಗೊಂಬಿಟ್ಟಳು.
ಆ ಕಡೆಯಿಂದ ಹೋಗಿ ವೇಸ್ಟ್ ಮಾಡಿ. ಕಾಣಿಸಲ್ಲ ಅಲ್ಲಿ. ಆ ನನಗೆ ಏನೇ ಪಾಪ ಸೈಡಿಗೆ ಹೋಗು. I. ಆಶೀರ್ವಾದ ಮಾಡ್ತಿದ್ದೆ ಜಗ್ಗಿ ಮಾಮ. ನಿತ್ಯಾನಂದನ್ ತಮ್ಮ ಜಗ್ಗಿನಂದ.
ಏಯ್,
ವಿಡಿಯೋ ವಿಡಿಯೋ, ಫೋಟೋ ಅಲ್ಲ. ಆ ಅತ್ತೆ, ದೊಡ್ಡಪ್ಪ.
ಇವ್ರು ನಮ್ ದೊಡ್ಡಪ್ಪ,
ಆ.
ನಮ್ ಬಾವ, ನಮ್ ದೊಡ್ಡಪ್ಪ.
ಏಯ್, ವಾಯ್ಸ್ ಹೋಗೈತೆ.
ದೊಡ್ಡಪ್ಪ ಅತ್ತೆ.
ಅಲ್ಲಿ ದೊಡ್ಡ ನಮ್ ದೊಡ್ಡ ದೊಡ್ಡಪ್ಪ, ನಮ್ಮ ವಂಶಕ್ಕೆ ಫುಲ್ ದೊಡ್ಡ ದೊಡ್ಡಪ್ಪ. ಇವ್ರು ನೀರೇ ಕುಡಿಯಲ್ಲ.
ಹಂಗೆ ಆಗ್ತೀನಿ.
ಇವ್ರು ನೀರೇ ಕುಡಿಯಲ್ಲ.
ಏನ್ ಕುಡಿತಾರೆ?
Full juice.
Juice ಜೊತೆಗೆ ಮಿಕ್ಸ್ ಏನಿಲ್ಲ, raw juice.
Mix ಏನಿಲ್ಲ, raw juice, raw juice.
Raw juice, okay. ಆ Juice ಬಗ್ಗೆ ಮಾತಾಡ್ತಿರೋದು.
Sides. ಅವರು ಸಣ್ಣ ಸಣ್ಣ.
ಮಮ್ಮ, ನೀನ್ ಬಿಸ್ಲಿಗೆ ಯಾಕೆ ಹೋದೆ? ಟ್ಯಾನ್ ಆಗಿ ಬಂದಿದೆ ನೋಡು. ಅತ್ತೆಗೂ ಕಳ್ಸಿಲ್ಲ ನಾವು ಹೋಗ್ಬೇಡ ಅಂತ ಅವಾಗಿಂದ.
ಏನ್
ಉಯ್, ಗುಡಿಯ.
Rowdy baby.
ಹಾ, ನಿಮ್ದು ಜಾಸ್ತಿ ಆಯ್ತು.
ಎಲ್ಲರೂ ಕೂಡ ಕುಮಾರನ ತೀರ್ಥದಲ್ಲಿ.
ಮಾಮ, ನಂಗೆ
ದಳಪನ ಆ ಕಡೆ ಐತ್ ನೋಡು.
ಏನ್ ಕೊಟ್ಟಿದ್ದೀರಾ?
ಕೀರ್ತಿ ಕೀರ್ತಿ ನೋಡು, ಕೀರ್ತಿನ ಹಾಕೊಂಡ ಮಂಜಣ್ಣ ನೋಡು.
ಏನ?
ಯಾವಾಗ?
ಚಾಕ್ಲೇಟ್.
ಇಲ್ಲಿ ಇಲ್ಲಿ ನಾನು ಕೊಡ್ತೀನಿ.
ಅಯ್ಯಪ್ಪ, ಕೊಡು ಮಾಮ, ಕೊಡು, ಈಸ್ಕೊಳತ್ತೆ.
ಬೇಡ, ನಾವೇ ಮಾಡೋಣ.